So hi friends, good morning and welcome back to our YouTube channel. ಇದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಏನಂದರೆ ಇವತ್ತು ಸಂಡೇ ಆಗಿರೋದ್ರಿಂದ after one and half month ಮನೇಲಿ ನಾನ್ ವೆಜ್ ಮಾಡ್ತಾರೆ. ಅಂದರೆ ಇಷ್ಟು ದಿನ ಕಾರ್ತಿಕ ಅಂತ ಇತ್ತಲ್ಲ, ಸೊ ಅದನ್ನೆಲ್ಲ ಮುಗ್ದಾಯಿತು. ನೆನ್ನೆ ಷಷ್ಠಿ ಪೂಜೆ ಎಲ್ಲ ಆಗೋಯ್ತು. ಸೊ ಅದಕ್ಕೆ ಇವತ್ತು ಮನೇಲಿ ನಾನ್ ವೆಜ್ ಮಾಡ್ತವ್ರೆ. ಅದಕ್ಕೆ ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಮಾಡ್ತಿದ್ದೀವಿ. ಸೊ ಎಲ್ಲ ಇವಾಗ ಎದ್ದು ಇನ್ನೂ ಟಿ ವಿ ನೋಡ್ಕೊಂಡು ಕೂತವ್ರೆ, ಫ್ರೆಶ್ ಅಪ್ಪು ಆಗ್ದಾರ. ಇಲ್ಲಿ ನಮ್ಮ ಸಿಂಬ ನಾನ್ ವೆಜ್ ಸ್ಮೆಲ್ಗೆ ಕಾಯ್ಕೊಂಡು ಕೂತವನೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಎಲ್ಲ ರೆಡಿ ಮಾಡ್ತವ್ರೆ. ನಮ್ಮ ತಮ್ಮನೂ ಅಲ್ಲೇನೋ ಒಗ್ಗರಣೆ ಹಾಕ್ತವನಂತೆ.
ಒಗ್ಗರಣೆ ಹಾಕ್ತವ್ನೆ. ಪಾತ್ರೆ ತಗೊಳಪ್ಪ.
ಅಲ್ಲಿ ಆಲ್ರೆಡಿ ಬಿರಿಯಾನಿನೂ ರೆಡಿ ಆಗಿದೆ. ಬೆಳಗ್ಗೆ ಬಿರಿಯಾನಿ ತಿನ್ನಿ ಅಂತ ನಮ್ಮ ದೊಡ್ಡಮ್ಮ ಬಿರಿಯಾನಿ ಮಾಡೋರೆ. ನಮ್ಮ ತಮ್ಮ ಕಬಾಬ್ ಕಲ್ಸಕ್ಕೆ ರೆಡಿ ಮಾಡ್ಕೊತಾವನೆ.
ಇಲ್ಲಿ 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 ಇದು ನಾನು ತಟ್ಟೆಗೆ
ನಮ್ಮ ಸಿಂಬ ಕಾಯ್ತಾವನೆ ಚಿಕನ್ ಕೊಡ್ತಾರೋ ಇಲ್ಲೋ ಅಂತ. ಏನೇನು ಮಾಡ್ತಿದ್ದಾರೆ ಅಂದರೆ ಇವಾಗ ನಾಷ್ಟಕ್ಕೆ ಬಿರಿಯಾನಿ ಮಾಡ್ತಿದ್ದಾರೆ. ಅದಾದ್ಮೇಲೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರನ್ನೇ ಕೇಳೋಣ ಬನ್ನಿ. ನೆಕ್ಸ್ಟ್ ಏನು ಮಾಡ್ತಿದ್ದೀರಾ ಮಧ್ಯಾಹ್ನಕ್ಕೆ?
ಮಧ್ಯಾಹ್ನಕ್ಕೆ ಕಬಾಬು, ಸಾಂಬಾರು, ಅನ್ನ, ಮೊಟ್ಟೆ.
ಆಮೇಲೆ ಅಷ್ಟೇನಾ? ಅಷ್ಟೆ. ನಮ್ಮ ತಮ್ಮ ಕಬಾಬಿಗೆ ರೆಡಿ ಮಾಡ್ತಾವನೆ. ಚೆನ್ನಾಗಿ ಮಾಡೋ, ತಿನ್ನೋ ಥರ ಮಾಡೋ.
ನಿಮ್ಗೆ ಯಾರಿಗೂ ಇಲ್ಲ, ನಿಮ್ಗೆ ಯಾರಿಗೂ ಇಲ್ಲ.
ಹಾಂ, ಮತ್ತೆ ನೀನೊಬ್ಬನಿಗೆನಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಅವನೊಬ್ಬನಿಗೆ ಮಾಡ್ಕೊತಾವನಂತೆ. ಇವನು ಇಲ್ಲಿ ಕಾಯ್ತಾನೆ, ಇವನ್ಗೂ ಏನಾರ ಕೊಡ್ಬೇಕು ತಾನೆ.
ಊಟ ನೆನ್ಸಿದೀವಲ್ಲ ಕೊಡೋಕ್ಕೆ.
ಅಲ್ಲೊಂದು ಇದೆಯಾ?
ಪಾಪ ಚಿಕನ್ ಕೊಡ್ತಾರೆ ಅಂತ ಕಾಯ್ತಾನೆ. ಇಲ್ಲಿ ನೋಡಿ, ಅವನು ಅವನ ಎದುರುಗಡೆನೆ ಅಲ್ಲೇ ಚಿಕನ್ ಇಟ್ಟವ್ರು. ಚಿಕನ್ನು ಮೊಟ್ಟೆ ಇಲ್ಲಿ ಡೈರೆಕ್ಟಾಗಿ ಕಾಣಿಸ್ತೈತೆ ಅವರಿಗೆ, ಅದಕ್ಕೆ ಕಾಯ್ಕೊಂಡು ಕೂತವನೆ. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ತಿಂಡಿ ರೆಡಿಯಾಗಿದೆ, ಅಂದರೆ ಬಿರಿಯಾನಿ ರೆಡಿ ಆಗಿದೆ. ಸೊ ಎಲ್ಲರೂ ತಿನ್ನಾಗಿದೆ. ನಾನು ಹಾಕೊಂಡಿದ್ದೀನಿ ತಟ್ಟೆಗೆ ತಿನ್ನೋಕ್ಕೆ. ಬಿರಿಯಾನಿ ಯಮ್ಮಿ ಯಮ್ಮಿ ಬಿರಿಯಾನಿ ರೆಡಿಯಾಗಿದೆ. ಇಲ್ಲಿ ಸಾಂಬಾರು ರೆಡಿ ಆಗ್ತಿದೆ, ಮತ್ತು ರೈಸು ಮತ್ತು ಕಬಾಬ್ ಆಮೇಲೆ ಮಾಡ್ತಾರೆ. ನಮ್ಮ ತಮ್ಮನೂ ತಿಂದಾಯಿತು. ಅವರು ಎಲ್ಲ ತಿಂಡಿ ರೆಡಿಯಾಗಿ ತಿಂದು ಆಲ್ರೆಡಿ ಕುತ್ಕೊಂಡಿದ್ದಾರೆ. ನಾನೊಬ್ಬಳದೇ ಇನ್ನು ಬಾಕಿ ಇರೋದು ತಿನ್ನೋದಕ್ಕೆ. ನಮ್ಮ ಸಿಂಬಾನು ತಿಂದಾಯಿತು ತಿಂಡಿ, ನಾನೊಬ್ಬಳೇ ಇನ್ನೂ ತಿಂದಿಲ್ಲ. ಇವಾಗ ನಾನು ಬಿರಿಯಾನಿ ತಿನ್ಬೇಕು. ಕಬಾಬ್ ಅಲ್ಲ, ಸಾರಿ, ಮಾರ್ನಿಂಗ್ ತಿಂಡಿ ಬಿರಿಯಾನಿ ತಿಂದಾಯ್ತು. ಇವಾಗ ಮಧ್ಯಾಹ್ನ ಊಟಕ್ಕೆ ಕಬಾಬ್ ಮಾಡೋರೆ.
ನಾವ್ಯಾರು ತಿಂದಿಲ್ಲ. ನಾನು ಇವಾಗ ಕಬಾಬ್ ತಿಂತಾ ಇದ್ದೀನಿ ಫಸ್ಟ್.
ಇಲ್ಲಿ ನೋಡಿ, ಕಬಾಬ್ ಇಷ್ಟೇ ಮಾಡಿರೋದು ಸದ್ಯಕ್ಕೆ ಟೇಸ್ಟ್ಗೆ. ಅಲ್ಲಿ ನಮ್ಮ ತಮ್ಮ ಸಿಂಬಾಗ್ ಸ್ನಾನ ಮಾಡಿಸ್ಬಿಟ್ಟು ಒರೆಸ್ತಾವನೆ. ಆದ್ರೆ ಸಿಂಬ ಒರ್ಸಿಸ್ಕೊತಾ ಇಲ್ಲ, ಕಬಾಬ್ ನೋಡಿದ ತಕ್ಷಣ ಓಡ್ ಬರ್ತಾವನೆ.
ಕಂಪ್ಲೀಟ್ ಕಬಾಬ್ ಬೇಯಿಸ್ತವ್ರೆ. ಹಿಂಗೆ ಬೇಯಿಸ್ತಾ ಬೇಯಿಸ್ತಾ ಇವ್ರು ಇಲ್ಲಿ ಎತ್ಕೊಂಡೋಗಿ ಎತ್ಕೊಂಡೋಗಿ ತಿಂತವ್ರೆ. ಕಬಾಬ್ ಜೊತೆ ಏನು ಇಟ್ಕೊಂಡಿದ್ದೀರಾ? ಏನು ಜ್ಯೂಸ್? ಮತ್ತು ನನಗೆ
ಇಲ್ಲ.
ನಮ್ಮ ಸಿಂಬ ಕಾಯ್ಕೊಂಡು ಕೂತವ್. ನಮ್ಮ ಸಿಂಬಾಗ ಯಾರು ಏನೂ ಕೊಡ್ತಿಲ್ಲ. ನನಗೆ ಮೊಜಾಟೊ ಐತೆ, ಮೊಜಾಟೊ. ನಾನು ಅದನ್ನ ಇದನ್ನ ಕುಡಿತೀನಿ, ಮೊಜಾಟೊ.
ನಂಗೂ.
ನಿಂಗ್ಯಾಕೆ? ನೀವಲ್ಲಿ ಸೆವೆನ್ ಅಪ್ ಕುಡಿತಿದ್ದೀರಾ ತಾನೇ? ಕುಡಿ, ಕೊಡಲ್ಲ.
ಇಲ್ಲ, ಅದು ಮಜಾ ನಂಗೂ ಬೇಕು. ಬೇಕು.
ಓಕೆ, ಇವಾಗ ಅಡುಗೆನೂ ರೆಡಿ ಆಗಿದೆ ಅಲ್ಲ? ಅನ್ನ, ಚಿಕನ್ ಸಾಂಬಾರ್ ಮತ್ತೆ ಕಬಾಬ್ ಎಲ್ಲ ರೆಡಿ ಆಗಿದೆ. ಇವಾಗ ಎಲ್ಲರೂ ಊಟ ಕುತ್ಕೊಂತಿದ್ದಾರೆ. ಸೊ ನಂದು ಊಟ ಆಯಿತು. ಲಾಸ್ಟ್ ಜ್ಯೂಸ್ ಒಂದು ಇಕ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಕುಡಿಯೋಣ ಅಂತ. ನಮ್ಮ ಚಿಕ್ಕಮ್ಮ ಇವಾಗ ಊಟ ಮಾಡ್ತವ್ರೆ, ನಮ್ಮ ದೊಡ್ಡಮ್ಮ ಇವಾಗ ಊಟ ಮಾಡ್ತವ್ರೆ. ವಿಸ್ಮಯದು ಆಯಿತು, ಇದು ಇನ್ನು ಕಬಾಬ್ ತಿಂತವಳೆ. ಧೃತಿದು ಆಯಿತು. ನಮ್ಮ ತಮ್ಮನು ತಿಂದಾಗಿ ಮಲ್ಕೋಬಿಟ್ಟವನು ಆಲ್ರೆಡಿ. ಸಿಂಬಾಲ್ ಸೆಂಟ್ರಲ್ ಕೂತ್ಕೋಬಿಟ್ಟು ಚಿಕನ್ ತಗೊಳ್ಳೋ ಚಿಕನ್ ತಗೊಳ್ಳೋ ಅಂದ್ರೆ ಇಲ್ಲಿ ಬರ್ತಾನೆ ನೋಡಿ. ಇಲ್ಲಿ ಚಿಕನ್ ತಗೊಳ್ಳೋ ಅಂದಿದ ತಕ್ಷಣ ನನ್ನ ನೋಡ್ತಾನೆ. ಪಾಪ ಅವ್ನು ಯಾರೇನು ಕೊಡ್ತಾ ಇಲ್ಲ ಅಂತ ಹೆಂಗ್ ನೋಡ್ಕೊಂಡು ಕೂತವನು. ಸಿಂಬಾ ಇಲ್ಲಿ ಚಿಕನ್. ಸೊ ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಮಲ್ಕೋಬಿಟ್ವಿ. ಸಂಜೆ ಡಿ ಮಾರ್ಟಿಗೆ ಬರೋಣ ಅಂತ, ಸಂಜೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಈಗ ಸಿಕ್ಸ್ ಓ ಕ್ಲಾಕಿಗೆ ಬಂದ್ವಿ. ಇವಾಗ ಟೈಮ್ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗಿದೆ. ಇಷ್ಟು ಐಟಮ್ಸ್ ತಗೊಳ್ಳೋಷ್ಟರಲ್ಲಿ one and half an hour ಆಗಿದೆ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿ, ನಮ್ಮ ತಮ್ಮ ಬಂದೆ. ನಮ್ಮ ತಮ್ಮ ಬೈತಾವನೆ, ಏನು ಇಷ್ಟೋ ತನಕ ಮಾಡ್ತಿದ್ದೀರಾ ಇಷ್ಟೊಂದು ಐಟಮ್ಸ್ ತೊಗೊಳಕ್ಕೆ ಅಂತ.
ಮತ್ತೆ ಹಂಗೆ ಕೈಲಿ ಹೋಗ್ಬೇಕಾ?
ಸೊ ಇವಾಗ ಬಿಲ್ ಹಾಕಿಸ್ಕೊಂಡು ಮನೆಗೆ ಹೋಗೋಣ.
ನಡ್ಕೊಂಡು ಹೋಗ್ಬೇಕಾ?
ಅವ್ರಿಗೆ ಗೊತ್ತಾ ಇವತ್ತು, ಯಪ್ಪ ದೇವ್ರೆ ನೋಡಿ, ಕಾಲಿಡಕ್ಕೂ ಸಮೇತ ಜಾಗ ಇಲ್ಲ, ಹಂಗೆ ಜನ ಅವ್ರೆ. ನಿಮ್ಗೆಲ್ಲ ಸೂಪ್ ಬೇಕು ಅಂತ ಕೇಳಿದಕ್ಕೆ ನಮ್ ದೊಡ್ಡಮ್ಮ ಸೂಪ್ ಮಾಡ್ಕೊಟ್ಟವ್ರೆ. ಅದು ಯಾವ ಸೂಪ್ ಗೊತ್ತಾ?
ಅವ್ರು ಕೇಳಿದಕ್ಕಲ್ಲ, ನಾನಾಗೆ ಜ್ಞಾಪನ ಮಾಡಿದ್ದು.
ಇಲ್ಲ ನಾವೇ ಇಲ್ಲ ನಾವೇ ಕೇಳಿದ್ದು corn soup, sweet corn soup.
ಏಯ್ ಬಾರ ಇಲ್ಲಿ. ಏ, ನಂಗೂ ಸಾಕಾ?
ಇದಾದ್ಮೇಲೆ ಮೊಟ್ಟೆ ಏನೋ ಬೇಯಿಸ್ಕೊಡ್ತಾರಂತೆ ಮೊಟ್ಟೆ ತಿನ್ನಕ್ಕೆ.
ಎಸ್, ಮೊಟ್ಟೆ ಸೂಪು, ಚಿಕನ್, ನಾನ್ ವೆಜ್ ಎಲ್ಲ ಇವತ್ತು.
ಯಪ್ಪ ದೇವ್ರೆ. ಸೊ ಎಲ್ಲಾರು ಹಾಫ್ ಬಾಯ್ಲ್ ಕೇಳಿದ್ರು ಅಂತ ನಮ್ ದೊಡ್ಡಮ್ಮ ಮತ್ತೆ ಇವಾಗ ಸೂಪ್ ಆದ್ಮೇಲೆ ಮತ್ತೆ ಹಾಫ್ ಬಾಯ್ಲ್ ಮಾಡ್ಕೊಟ್ಟವ್ರೆ. ಏನ್ ಭರ್ಜರಿ ಊಟ ಗೊತ್ತಾ ಇವತ್ತು. After one and half month non veg ತಿಂತಾ ಇದೀವಿ ಅಂತ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆಲ್ಲ.
ಬಂದೆ.
ಹಾಫ್ ಬಾಯ್ಲ್ ಹೆಂಗಿದೆ? Half boil. ಅವನೊಬ್ಬ ಮಂಗ ಏನು ಕೊಡ್ತಾ ಇಲ್ಲ ಪಾಪ ಅವನಿಗೆ. ಬೆಳಗ್ಗೆಯಿಂದ ಬರೀ ಚಿಕನ್ ಮಾತ್ರ ಕೊಟ್ಟಿರೋದು ಅವನಿಗೆ. ಸಿಂಬಾ, ಸಿಂಬಾ ಬೇಕಾ ನಿಂಗೆ ಮೊಟ್ಟೆ? ಸೊ ಫೈನಲಿ ಡಿಮಾರ್ಟ್ಗೆ ಹೋಗಿ ಎಲ್ಲ ಐಟಮ್ಸ್ ತಗೊಬಂದಿದ್ದಾಯ್ತು.
ಏನಿದು?
ಐಟಮ್ಸ್ ಬಿಲ್ ನೋಡಿ ಎಷ್ಟಾಗೈತೆ. ಮೈ ಗಾಡ್, ಅದ್ರಲ್ಲಿ ಬರೀ ತಿನ್ನೋ ಐಟಮ್ಸೇ ಜಾಸ್ತಿ, ನಾನು ಕಮ್ಮಿ ಐಟಮ್ಸ್ ತೊಗೊಂಡಿದ್ದೀನಿ.
ಅರ್ಧ ಕೆಜಿನ ಇದು? ಕಡಿಮೆ ಏನಿಲ್ಲ, ಅವಳು ಎರಡು ಸಾವಿರದ ಆರ್ನೂರು ರೂಪಾಯಿ.
ಆ ಏನಿಲ್ಲ.
ಇಲ್ಲಿ ನೋಡಿ ಎಲ್ಲ ಇದೆ. ಇಷ್ಟಕ್ಕೆ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟಂದವಳೆ.
ನಂದೇ ಕಡಿಮೆ, ಅವ್ರದೆಲ್ಲ ಜಾಸ್ತಿ.
ಯಾರ್ದು? ನಂದೆಷ್ಟು? ಏಟ್ ಫಿಫ್ಟಿ ರುಪೀಸ್ ನಂದು. ಮೇನ್ ನಂದೇ ತರಕ್ ಹೋದವಳು.
ಇವ್ರಿಗೆಲ್ಲ ಪಾಪ್ಕಾರ್ನ್ ತಗೊಬಂದ್ವಿ ತಿನ್ಲಿ ಅಂತ. ನಮ್ ಸಿಂಬಾ ನೋಡ್ಕೊಂಡ್ ಕೂತವನ್ ಇವಾಗ ಸೆಂಟ್ರಲ್ಲಿ, ಇವಾಗ್ಲೂ ಯಾರು ಏನು ಕೊಡ್ತಿಲ್ವಲ್ಲ ಅಂತ.
ಹೆದರ್ಕೋಬೇಡ.
ಸೊ ಇವಾಗ ನೈಟ್ ಊಟನೂ ಮತ್ತೆ ಚಿಕನ್ನೇ. ಇವಾಗೆಲ್ಲ ಮತ್ತೆ ಊಟ ಮಾಡ್ಕೊಂಡು ಮತ್ತೆ ಇನ್ನೊಂದ್ ರೌಂಡ್ ನಿದ್ದೆ ಹೋಯ್ತೀವಿ.
ಅವಳ ಬಿಡ್ಬೇಕು
ಮಧ್ಯಾಹ್ನ ನಿದ್ದೆ ಸೊ ಮಧ್ಯಾಹ್ನ ಮಲಗಿದ್ದು ಇನ್ನೂ ಸಾಲಿಲ್ವಲ್ಲ, ಅದಕ್ಕೆ ಇವಾಗ ಮತ್ತೆ ಮಲ್ಕೊಂತೀವಿ.
ನೋಡು.
ಇವಾಗ ಊಟ ಮಾಡಿಬಿಟ್ಟು ಮಲ್ಕೊಂತೀವಿ.
ಸಾಕಲ್ವಾ?
ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ಇದು ಮ್ಯಾಗಿ ಆಟ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡಿ.
ಚಿಕನ್ ಮಸಾಲಾನು ಅಷ್ಟೇ ದೊಡ್ಡದಿರ್ಲಿಲ್ಲ,
ಬಾಯ್. ಇವ್ರು ಎಲ್ಲರೂ ಬಾಯ್ ಹೇಳ್ತಾರಂತೆ.
ಇದಿರ್ಲಿಲ್ಲ ದೊಡ್ಡದು, ಎಲ್ಲ ಇದ್ದಿದ್ದು.
ಇವರಿಬ್ರು ಇವತ್ತೇ ಲಾಸ್ಟು, ಮತ್ತೆ ಇನ್ನ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದ್ಮೇಲೆ ಸಿಗ್ತಾರೆ.
ಇದು ನಿಮ್ದು ಎಳೆ ಮಗು ತಗೋತು. ಏ ಅವನು ಕೊಡೋಗು, ಏ ಹೋಗ ಸಿಂಬ, ನಿಮ್ಮ ಅಣ್ಣನ್ ಕೊಡೋಗು ಕೂತ್ಕೊಂಡು.
ಇವಳು ಮತ್ತೆ ಇನ್ ಯಾವಾಗ ಸಿಗ್ತಾಳೋ ಗೊತ್ತಿಲ್ಲ. ಸೊ ಫೈನಲಿ ಡಿಮಾರ್ಟ್ಗೆ ಹೋಗಿ ಎಲ್ಲ ಐಟಮ್ಸ್ ತಗೊಬಂದಿದ್ದಾಯ್ತು. ಐಟಮ್ಸ್ ಬಿಲ್ ನೋಡಿ ಎಷ್ಟಾಗೈತೆ. ಮೈ ಗಾಡ್, ಅದ್ರಲ್ಲಿ ಬರೀ ತಿನ್ನೋ ಐಟಮ್ಸೇ ಜಾಸ್ತಿ. ನಾನು ಕಮ್ಮಿ ಐಟಮ್ಸ್ ತೊಗೊಂಡಿದ್ದೀನಿ.
ಕಡಿಮೆ ಏನಿಲ್ಲ, ಅವಳದು ಎರಡು ಸಾವಿರದ ಆರ್ನೂರು ರೂಪಾಯಿ.
ಆ ಏನಿಲ್ಲ,
ಇಲ್ಲಿ ನೋಡಿ ಎಲ್ಲ ಇದೆ. ಇಷ್ಟಕ್ಕೆ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟಂದವಳೆ.
ನಂದೇ ಕಡಿಮೆ, ಅವ್ರದೆಲ್ಲ ಜಾಸ್ತಿ.
ಯಾರ್ದು? ನಂದೆಷ್ಟು? ಏಟ್ ಫಿಫ್ಟಿ ರುಪೀಸ್ ನಂದು. ಮೇನ್ ನಂದೇ ತರಕ್ ಹೋದವಳು.
ಇವ್ರಿಗೆಲ್ಲ ಪಾಪ್ಕಾರ್ನ್ ತಗೊಬಂದ್ವಿ ತಿನ್ಲಿ ಅಂತ. ನಮ್ ಸಿಂಬಾ ನೋಡ್ಕೊಂಡ್ ಕೂತವನ್ ಇವಾಗ ಸೆಂಟ್ರಲ್ಲಿ, ಇವಾಗ್ಲೂ ಯಾರು ಏನು ಕೊಡ್ತಿಲ್ವಲ್ಲ ಅಂತ.
ಹೆದರ್ಕೋಬೇಡ.
ಸೊ ಇವಾಗ ನೈಟ್ ಊಟನೂ ಮತ್ತೆ ಚಿಕನ್ನೇ. ಇವಾಗೆಲ್ಲ ಮತ್ತೆ ಊಟ ಮಾಡ್ಕೊಂಡು ಮತ್ತೆ ಇನ್ನೊಂದ್ ರೌಂಡ್ ನಿದ್ದೆ ಹೋಯ್ತೀವಿ.
ಅವಳ ಬಿಡ್ಬೇಕು
ಮಧ್ಯಾಹ್ನ ನಿದ್ದೆ ಸೊ ಮಧ್ಯಾಹ್ನ ಮಲಗಿದ್ದು ಇನ್ನೂ ಸಾಲಿಲ್ವಲ್ಲ, ಅದಕ್ಕೆ ಇವಾಗ ಮತ್ತೆ ಮಲ್ಕೊಂತೀವಿ.
ನೋಡು.
ಇವಾಗ ಊಟ ಮಾಡಿಬಿಟ್ಟು ಮಲ್ಕೊಂತೀವಿ.
ಸಾಕಲ್ವಾ?
ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ಇದು ಮ್ಯಾಗಿ ಆಟ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡಿ.
ಚಿಕನ್ ಮಸಾಲಾನು ಅಷ್ಟೇ ದೊಡ್ಡದಿರ್ಲಿಲ್ಲ,
ಬಾಯ್. ಇವ್ರು ಎಲ್ಲರೂ ಬಾಯ್ ಹೇಳ್ತಾರಂತೆ.
ಇದಿರ್ಲಿಲ್ಲ ದೊಡ್ಡದು, ಎಲ್ಲ ಇದ್ದಿದ್ದು.
ಇವರಿಬ್ರು ಇವತ್ತೇ ಲಾಸ್ಟು, ಮತ್ತೆ ಇನ್ನ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದ್ಮೇಲೆ ಸಿಗ್ತಾರೆ.
ಇದು ನಿಮ್ದು ಎಳೆ ಮಗು ತಗೋತು. ಏ ಅವನು ಕೊಡೋಗು, ಏ ಹೋಗ ಸಿಂಬ, ನಿಮ್ಮ ಅಣ್ಣನ್ ಕೊಡೋಗು ಕೂತ್ಕೊಂಡು.
ಇವಳು ಮತ್ತೆ ಇನ್ ಯಾವಾಗ ಸಿಗ್ತಾಳೋ ಗೊತ್ತಿಲ್ಲ.